ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸರ್ಕಾರ ಸಾರಿಗೆ ಬಸ್ ದರಗಳನ್ನು ಶೇಕಡ ಹದಿನೈದರಷ್ಟು ಏರಿಸಿರುವುದನ್ನು ಖಂಡಿಸಿ ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಮೆರವಣಿಗೆಯ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಬಸ್ಸಿಗೆ ಪೂಜೆಯನ್ನ ಮಾಡಿ ಕೆಲಕಾಲ ರಸ್ತೆ ತಡೆ ಮಾಡುವ ಮೂಲಕ ವಿನೂತನವಾಗಿ ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿದರು. ಸರ್ಕಾರವು ಬಸ್ ದರ ಏರಿಕೆ ಮಾಡಿರುವುದನ್ನು ಖಂಡಿಸಿದರು. ಈ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ ಸಾಹಿತಿ ಕಾಳಿಂಗಸ್ವಾಮಿ ಮಾತನಾಡಿದರು. ಕಾವಲು ಪಡೆಯ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಗೌರವ ಅಧ್ಯಕ್ಷರಾದ ರಾಮೇಗೌಡ, ತಾಲೂಕು ಉಪಾಧ್ಯಕ್ಷರಾದ ಮಂಜುನಾಥ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್ ತೆರಕ ತೆಂಕರಕಣಾಂಬಿ, ಘಟಕದ ಅಧ್ಯಕ್ಷರಾದ ಮಹಾದೇವ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರವಿಕುಮಾರ್ ಮಂಟಿಪುರ, ಮಾದಯ್ಯ, ಜಾಹೀರ್ ಹುಸೇನ್, ರಾಚಪ್ಪ ನಾಯ್ಕ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಇಳಿಸಿ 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 ಇಳಿಸಿ. ಹದಿನೈದು ಪರ್ಸೆಂಟ್ ಬಸ್ ದರ ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರ ಏರಿಸಿದ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷನ ಜೇಬಿಗೆ ಕತ್ತರಿ ಹಾಕುವುದು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ,
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಹದಿನೈದು ಪರ್ಸೆಂಟ್ ದರ ಸ- ಬಸ್ ದರ ಹೆಚ್ಚಿಸಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವ ಕೇಂದ್ರದ ರಾಜ್ಯ ಸರ್ಕಾರಕ್ಕೆ, ತೆರಿಗೆಯ ಮೇಲೆ ತೆರಿಗೆ ಹಾಕುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಗಾಯದ ಮೇಲೆ ಪದೇ ಪದೇ ಬರೆ ಎಳೆಯುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಏನಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ, ಗೆಲ್ಲೋ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಸರ್ಕಾರವಂತೆ ಸರ್ಕಾರ,
ಇವರಪ್ಪನಂತೆ ಸರ್ಕಾರ, ಇವರಪ್ಪನಂತೆ ಸರ್ಕಾರ.
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು,
ಇವರಪ್ಪನಂತೆ ಕಾನೂನು, ಇವರಪ್ಪನಂತೆ ಕಾನೂನು.
ಕಾನೂನಂತೆ ಕಾನೂನು.
ಇದು ಹಾಗಿದೆ ನೋಡ್ಬಿಡಿ, ಬ್ರೇಕ್ ನಟ್ಸ್ ಇಲ್ಲ ನಿಮ್ಮದ್ರಲ್ಲಿ, ಒಂದು ನಿಮಿಷ ನೋಡ್ಕೊಳ್ಳಿ, ನೀವು ಕೊಟ್ಟಿರಂಗೆ ಹಿಡ್ದಿದ್ದೀನಿ.
ಲೋಗ ಕರೀರಿ ಸರ್, ಲೋಗ ಹೇಳಿ ನೀವು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಏನಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ, ಎಲ್ಲೋ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು,
ತನಕ ಹೋರಾಟ,
ಗೆಲ್ಲುವ ತನಕ ಹೋರಾಟ.
ಎಲ್ಲೋ ತನಕ ಹೋರಾಟ.
ಎಲ್ಲಿ
ಗಾಯದ ಮರ ಮೇಲೆ ಬರೆ ಎಳೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ನೆಪ ಪೂಜೆ ಬರುತ್ತೆ, ಈ ಕಡೆ ಬನ್ನಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನಾನು ಈ ಕಡೆ ಇಟ್ಕೊಳ್ಳಿ.
ಇಲ್ಲ ಸರ್, ಸರ್
ವ್ಯಕ್ತಿ ಪೂಜೆ ಮಾಡ್ದಂಗೈತೆ, ಬೇಡ. ವ್ಯಕ್ತಿ ಪೂಜೆ ಮಾಡ್ದಂಗೈತೆ.
ಸರ್ ಈ- ಸರ್ ಈ ಕಡೆ ಬನ್ನಿ ಒಂಚೂರು ಸರ್.
ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಲು ಸ್ವಾಗತಿಸಿದೆ. ಆ ಭಗವಂತ ನಮ್ಮ ಸರ್ಕಾರಕ್ಕೆ ಇದು ಒಳಿತು ಮಾಡಲಿ, ಎಂಬತ್ತು ರೂಪಾಯಿ ನೂರ ಹತ್ತು ರೂಪಾಯಿ ಮಾಡಲಿ ಅಂತ ನಾವು ಕೇಳ್ಕೊತಾ ಇದೀವಿ. ಆ, ಮಹಿಳೆಯರಿಗೆ ಉಚಿತ ಕೊಡೋದಕ್ಕೆ ಎಲ್ಲಾ ಗಂಡಸರು ನಿಮ್ನೆಲ್ಲ ಬೇಕು ಜೋಬಲ್ಲಿ ಕತ್ರಿ ಆಗ್ತಾನೆ ಇಲ್ಲಿ ರಾಜ್ಯ ಸರ್ಕಾರ. ಇದು ಆ ರಾಜ್ಯ ಸರ್ಕಾರ ಭಗವಂತ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾವು ಈ ಸಿನಿಮಾ ಕೇಳ್ಕೊತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸ- ಸರ್ ಸರ್ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ.
ಎಲ್ಲಿ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ. ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಗಾಯದ ಮೇಲೆ ಪದೇ ಪದೇ ಬರೆ ಎಳೆಯುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಇಳಿಸಿ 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 ಇಳಿಸಿ.
ಬಸ್ ದರ ಇಳಿಸಿ, ಬಸ್ ದರ ಇಳಿಸಿ. ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ರಾಜ್ಯ ಸರ್ಕಾರವು ಸಾರಿಗೆ ಬಸ್ ದರವನ್ನು ಹದಿನೈದು ಪರ್ಸೆಂಟ್ ಏರಿಸಿರುವುದನ್ನು ಖಂಡಿಸಿ ಒಂದು ಪ್ರತಿಭಟನೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಇದನ್ನ ಎಚ್ಚರಿಕೆಯ ಒಂದು ಗಂಟೆನ ನಾವು ಕಾವಲು ಪಡೆ ವತಿಯಿಂದ ರೂಪಿಸ್ ತಿರಿಸ್ತಿ ಕೇಳಿಸ್ತಾ ತಿಳಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಸಾರ್ವಜನಿಕ ಬಂಧುಗಳು ಸಹ ಸಹಕಾರ ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ನಮ್ಮ ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸಿದ ಮುಖಾಂತರ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ ರವರು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳಿಕೊಳ್ಳುತ್ತೇವೆ.
ಇವತ್ತು ರಾಜ್ಯ ಸರ್ಕಾರ ಶೇಕಡ ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವುದು ಖಂಡಿಸಿ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಪದೇ ಪದೇ ಗಾಯದ ಮೇಲೆ ಬರೆ ಎಳಿತಾನೆ ಇದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಇದನ್ನು ನಾವು ಸಹಿಸ್ಕೊಂಡೇ ಬರ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಎಲ್ಲಿ ತನಕ ನಾವು ಕೇಳಲ್ವೋ ಅಲ್ಲಿ ತನಕ ಸಮಸ್ಯೆ ಹೀಗೆ ಇರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳಿದ್ದಾರೆ, ನಾವು ಎಲ್ಲಿ ತನಕ ಪ್ರಶ್ನೆ ಮಾಡಲ್ವೋ ಸತ್ತ ಹೆಣಕ್ಕೆ ಸಮ ಅಂತ. ಹಾಗಾಗಿ ಎಲ್ಲರೂ ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡಲೇಬೇಕಾಗುತ್ತೆ, ಕಾನೂನಾತ್ಮಕವಾದ ಒಂದು ಹೋರಾಟ ಮಾಡಲೇಬೇಕಾಗುತ್ತೆ, ಶಾಂತಿಯುತವಾದ ಒಂದು ಹೋರಾಟ ಮಾಡಬೇಕಾಗುತ್ತೆ. ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೇವೆ. ಮಹಿಳೆಯರಿಗೆ ಉಚಿತ ಕೊಡೋ ನೆಪದಲ್ಲಿ ರಾಜ್ಯ ಸರ್ಕಾರ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವುದು ಸರಿ ಇಲ್ಲ ಎನ್ನುವುದನ್ನು ಇವತ್ತು ಖಂಡಿಸುವ ಮೂಲಕ ಕೂಡಲೇ ಈ ಬಸ್ ದರವನ್ನು ಇಳಿಸಿ, ಇಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಒಂದು ಆದೇಶದ ಮೇರೆಗೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಮೂಲಕ ನಾವು ಒತ್ತಾಯಿಸ್ತೇವೆ.
ಮಾನ್ಯ ಸಾರ್ವಜನಿಕರೇ ಸಾರ್ವಜನಿಕರೇ ಈ ದಿನ ಕರ್ನಾಟಕ ಕಾವಲು ಪಡೆಯಿಂದ ಬಸ್ ದರ ಏರಿಸಿ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಅತ್ಯಂತ ಖಂಡನೀಯ. ಇದು ಪುರುಷರಿಗೆ ಮಾತ್ರ ತೀವ್ರ ಹೊರೆ ಆಗ್ತಾ ಇದೆ, ಪುರುಷರಿಗೆ ಇನ್ನಿಲ್ಲದ ಹೊರೆ ಆಗ್ತಾ ಇದೆ. ದಯವಿಟ್ಟು ಬಸ್ ದರ ಕೂಡಲೇ ಇಳಿಸ್ಬೇಕು, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ. ಗಾಯದ ಮೇಲೆ ಬರ ಬರೇನ ಪದೇ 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 ಎಳಿತಾ ಇದ್ದೀರಾ ನೀವು. ದಯಮಾಡಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾದ ಕ್ರಮ ತಗೋಬೇಕು, ಕೂಡಲೇ ಬಸ್ ದರನ ಇಳಿಸ್ಬೇಕು. ಈಗ ನೀವು ಉಚಿತವಾಗಿ ಕೊಟ್ಟು ಕೊಟ್ಟು ಈ ಸರ್ಕಾರನ ಬರಡು ಮಾಡ್ತಾ ಇದ್ದೀರಿ. ಹಾಗಾಗಿ ದಯಮಾಡಿ ಉಚಿತ ಯಾವುದಕ್ಕೆ ಯಾರಿಗೆ ಅಂತ ಅಂತ ಚಿಂತನೆ ಮಾಡಿ. ದಯಮಾಡಿ ಎಲ್ಲರಿಗೂ ಕೂಡ ಫ್ರೀ ಫ್ರೀ ಅಂತ ಅನ್ಸಿ ಖಜಾನನೇ ಬರೆದು ಬರೆದು ಮಾಡಿದ್ದೀರಾ. ಹಾಗಾಗಿ ದಯಮಾಡಿ ಕೂಡಲೇ ಬಸ್ ದರ ಇಳಿಸಿ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಇಳಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡಬೇಕಾಗಿದೆ, ಉಗ್ರವಾದ ಉಗ್ರವಾದ ಹೋರಾಟವನ್ನ ದಯಮಾಡಿ ಕೂಡಲೇ ಇಳಿಸಬೇಕು ಅಂತ ಅಂತ ನಾ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಕಾವಲು ಪಡೆ ಹೋರಾಟಕ್ಕೆ,
ಬಂಧುಗಳು ಮತ್ತೆ ಸಾರ್ವಜನಿಕರು ದಯವಿಟ್ಟು ತಾಲೂಕು ದಂಡಾಧಿಕಾರಿ ಕಡೆಯವರೆಗೆ ದಯವಿಟ್ಟು ನಮ್ಮ ಜೊತೆ ಸಹಕಾರ ಕೊಟ್ಟು ಒಂದು ಮನವಿ ಸಲ್ಲಿಸ್ತಾ ಇದೀವಿ.
ಒಂದು ಮನವಿ ಸಲ್ಲಿಸ್ತಾ ಇದೀವಿ.
ಇದಕ್ಕೆಲ್ಲ ನೀವು ಕೈ ಜೋಡಿಸಿದ್ರೆ ನಿಮ್ ಪರವಾಗಿ ನಾವು ಹೋರಾಟ ಮಾಡೋದಕ್ಕೆ ನೀವೆಲ್ಲ ನಮ್ಗೆ ಶಕ್ತಿ ತುಂಬಿದಾಗಂತ ಕೈ ಮುಗಿದು ಕೇಳ್ಕೊಳ್ತಾ ದಯವಿಟ್ಟು ನಮ್ಮ ಜೊತೆ ಬರ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಬೇಕೇ
ಅವ್ರು ಕೇಳಿ,
ಸರ್ ನಮಸ್ಕಾರ. ಹದಿನೈದು ಬಸ್ ದರ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಜಾಸ್ತಿ ಬಸ್ ದರ ಮಾಡಿರೋದ್ರಿಂದ ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಂಗಾಗಿ ಇದನ್ನು ಜಾಸ್ತಿ ಅಪ್ಡೇಟ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ತುಂಬ ಇಷ್ಟೊಂದು ಚಕ್ಕಂತ ಹದಿನೈದು ಪರ್ಸೆಂಟ್ ಮಾಡಿದಾಗ ಜನಗಳ ಹೊರೆ ಎಲ್ಲ ತುಂಬ ಇವಾಗ ಇವಾಗಲೇ ಹೊರೆಗಳು ತುಂಬ ಜಾಸ್ತಿ ಬಿದ್ದಿರೋದ್ರಿಂದ ಇದನ್ನೂ ಹೊರೆನೇ ಜಾಸ್ತಿ ಬಿದ್ದಾಗ ನಾವು ಪ್ರಯಾಣಿಕ ಪ್ರಯಾಣಿಸೋದಕ್ಕೆ ಮತ್ತು ಬೇರೆ ಕಡೆ ಹೋಗಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಈ ಥರ ಮಾಡಬಾರ್ದು. ಸ್ವಲ್ಪ ಆದಷ್ಟು ಇದನ್ನು ವಾಪಸ್ ತಗೋಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ.
ಧನ್ಯವಾದ.
ಅವ್ರ ಹೆಸರು ಕೇಳಿ.
ಇಲ್ಲ, ತೆಗೆದಾಕಿ ಇದನ್ನ.
ಅಮ್ಮ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಹೆಸರು
ಹಾ, ಬೇಡ ಬೇಡ.
ಹೆಸರು ಬೇಡ. ಹಾಂ, ಹೇಳಮ್ಮ.
ತೆಗೆದಾಕ್ಬಿಟ್ಟು ಇದನ್ನ ಸ್ಟೂಡೆಂಟ್ಸ್ಗೂ ಅಥವಾ ಯಾವುದೋ ಒಂದು ಏಜ್ ಲಿಮಿಟ್ ಮಾಡಿ ಕೊಡಕ್ಕೆ ಹೇಳಿ. ಅವಾಗ ಯಾವ ಬಸ್ ದರನು ಜಾಸ್ತಿ ಮಾಡೋ ಅವಕಾಶನೇ ಇರಲ್ಲ. ಇದನ್ನ ಫ್ರೀ ಮಾಡ್ಬಿಟ್ಟು ಅಲ್ಲಿ ಏರ್ಸಿದ್ರೆ ಅಲ್ಲಿದ್ ಇಲ್ಲಿ ಹೋಗುತ್ತೆ ಅಷ್ಟೇನೆ.
ಹಾಂ ಹಾಂ ಹಾಂ.
ಬೇರೆ.
ಬೇಕೇ ಬೇಕು, ಬೇಕೇ ಬೇಕು. ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸುವ ರಾಜ್ಯ ಸರ್ಕಾರಕ್ಕೆ ಯಾತಿಕ್ಕಾಗಿ ಹೋರಾಟ, ಯಾತಿಕ್ಕಾಗಿ ಹೋರಾಟ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.